ಕುಳಿತುಕೊಳ್ಳಬೇಕು.
ಮುಂದಿನ ಕಾರ್ಯಕ್ರಮ ಐತಿ. ಅಂದ್ರ ಈಗ ಇಲ್ಲಿ ನೋಡ್ರಿ, ಅಮ್ಮರು ಸ್ವಲ್ಪ ಏನಾರ ಸನ್ಮಾನ ಮಾಡ್ಕೊಡ್ತಾರ, ಮಾಡ್ಕೊಂಡು
ಎಲ್ಲರಿಗೂ ಗೌರವ ಸತ್ಕಾರ ಇರುತ್ತ. ದಯವಿಟ್ಟು ಎಲ್ಲರೂ ಶಾಂತ ರೀತಿಲಿಂದ ಕುಳಿತುಕೊಳ್ಬೇಕು. ಇದು ಕಾರ್ಯಕ್ರಮ, ಶ್ರೀಮಠ ಕಾರ್ಯಕ್ರಮ, ಇದು ನಿಮ್ಮದೇ ಕಾರ್ಯಕ್ರಮ.
ಹಲೋ ಹಲೋ.
10 ನಿಮಿಷ ಕುಂದ್ರಿ, ಇನ್ನೊಂದು ಅರ್ಧ ತಾಸು ಕುಂದ್ರಿ. ಹೌದನ್ರಿ? ಏ ಇಲ್ಲ, ಅವ ಅಷ್ಟು ಜಲ್ದಿ ಬಿಡಂಗಿಲ್ಲ ಅವ. ಸುಮ್ಮನೆ ಖಾಲಿ ಕೊಟ್ಟು ಕೊಟ್ಟು ಕಳಿಸ್ಬಿಡಕಲ್ಲ ಅದು. ಇಷ್ಟೆಲ್ಲ ಇದು ಮಾಡ್ತೀನಿ ಅಂತ ಬನ್ನಿ. ಹ್ಞೂ. 5 ರೂಪಾಯಿ ತೊಗೊಂಡ್ರೆ ತೊಗೊಂಡು ಕುಡಿದು ಬಿಡ್ತಾನ. ಹ್ಞೂ, ರೊಕ್ಕ ಕೊಡ್ಬೇಕು. ಹ್ಞೂ, ರೊಕ್ಕ ಕೊಟ್ರೆ ನಿಂದ್ರಾಗೆ ಇಲ್ಲ ಅವ ಮತ್ತೆ.
ಎಲ್ಲರೂ ಶಾಂತತೆಯನ್ನ ಕಾಪಾಡ್ರಿ, ದಯವಿಟ್ಟು ಶಾಂತತೆಯನ್ನ ಕಾಪಾಡ್ರಿ, ಯಾರು ಮಾತಾಡಬೇಡ್ರಿ. ಈಗ ಅಪ್ಪನವರಿಂದ ಆಶೀರ್ವಚನ. ಹಾ, ಆಶೀರ್ವಚನ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ.
ಯಾವ ಟೈಮ್ಗೆ ಅದ ಇದು ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು.
ನಾಡಿನ ಅವಧೂತ ಪರಂಪರೆಯೊಳಗ ಅತ್ಯಂತ ಶ್ರೇಷ್ಠ ಮಠ ಅನಿಸಿಕೊಂಡಿರ್ತಕ್ಕಂಥ ಅವಧೂತ ಶ್ರೀ ಗುರು ಬಿಷ್ಟಯ್ಯ ಸ್ವಾಮಿ ಇಳಕಲ್ ಶಾಖಾ ಮಠದ ಪೀಠಾಧ್ಯಕ್ಷರಾದಂಥ, ಇಳಕಲ್ ಮೂಲ ಮಠದ ಪೀಠಾಧ್ಯಕ್ಷರಾದಂಥ ಮಾತೋಶ್ರೀಯವರೇ, ನೀವೆಲ್ಲರೂ ಹೇಳಿಕೊಂಡಂತೆ ಮಾತಾಜಿಯವರೇ, ಹಾಗೂ ನಮ್ಮೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಂಥ ಎಲ್ಲ ಆಧ್ಯಾತ್ಮದ ಅಧ್ವರಿಗಳಿಗೆ, ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಈ ಮಠದ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂಥ ಸಜ್ಜನ ಸದ್ಭಕ್ತರೇ, ನಿಮ್ಮ ಹೃದಯದೊಳಗೆ ಅಡಕವಾಗಿ ಇರುವ ಆ ಪರಮಚಿಚ್ಛಕ್ತಿಗೆ ಶರಣ ಶರಣಾರ್ಥಿ ಹೇಳ್ತಾ ಇದ್ದೇನೆ. 10:30ಗೆ ಈ ಕಾರ್ಯಕ್ರಮ ಶುರು ಆಗಬೇಕಾಗಿತ್ತು. ಆದರೆ ಹೀಗೆ ಇವತ್ತು 1:30ಗೆ ಶುರುವಾಗಿ ಇನ್ನು ಯಾವಾಗ ಮುಗಿತದ ಗೊತ್ತಿಲ್ಲ, ಪಾಪ ಕಾಯ್ತಾ ಇರ್ತೀರಿ ನೀವು. ಆದರೆ ಎಲ್ಲರೂ ಮುಂಜಾನೆ ಪ್ರಸಾದ ಹೊರಗಡೆ ಕೂತೀರಿ ಅನ್ಸುತ್ತ. ಈಗ ಏನಾಗಿದೆ ಅಂದ್ರೆ, ನಾನು ಈ ಮಠದ ಪರಂಪರೆಯೊಂದಿಗೆ ನಾನು ಗುರುತಿಸಿಕೊಂಡದ್ದು ಸುಮಾರು 12 ವರ್ಷ ಆಯ್ತು ಅನ್ಸುತ್ತೆ ಬಹುಶಃ. ಮಾತಾಜಿಯವರು ಸಹಜವಾಗಿ ಒಮ್ಮೆ ನಮ್ಮ ಗುಳೇದಗುಡ್ಡದ ಯೋಗಾಶ್ರಮಕ್ಕೆ ಬಂದಾಗ ಕೆಲವು ಸಾಧನಾ ಮಾರ್ಗಗಳನ್ನು ಅವರು ಕಲಿತ್ಕೊಂಡ್ರು. ನಾನು ಇಷ್ಟು ಹೇಳಿದ್ರೆ ಅವ್ರು ಇಷ್ಟು ಮಾಡಿ ಸಾಕಷ್ಟು ಆಧ್ಯಾತ್ಮಿಕ ಕ್ಷೇತ್ರದೊಳಗೆ ಒಂದು ಧ್ರುವತಾರಿಯಾಗಿ ಇಲ್ಲಿ ಮಿಂಚ್ತಾ ಇದ್ದಾರೆ ಇಲ್ಲಿ ಕಲ್ಮಠದಿಂದ. ಆ್ಯಕ್ಚುಲಿ ಬಹುಶಃ ಅವರು ಮಾಡಿದ ಸಾಧನೆಯೇ ಅವರಿಗೆ ಎಲ್ಲ ಅವರು ನಡೀತಕ್ಕಂಥ ಹಾದಿ ಕಲ್ಲು ಮುಳ್ಳುಗಳಿಂದ ಕೂಡಿದೆ. ಆ್ಯಕ್ಚುಲಿ ಭಾಳ ಈ 12 ವರ್ಷ ಭಾಳ ಹಣ್ಣಾಗ್ಯಾರ ಅವರು. ಸಾಧನೆ ಮಾಡಿ ಹಣ್ಣಾಗಿಲ್ಲ, ಇಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿ ಎದುರಿಸಿ ಹಣ್ಣಾಗ್ಯಾರ. ಆ್ಯಕ್ಚುಲಿ ನನಗೇನು ಆಶ್ಚರ್ಯ ಆಗುತ್ತಪ್ಪ ಅಂತಂದ್ರೆ, ಈ ಕಷ್ಟ ನಷ್ಟಗಳು ಇಂಥವ್ರಿಗೆ ತಪ್ಪಿಲ್ಲ ಅಂತ, ಇಂಥವ್ರಿಗೆ ತಪ್ಪಿಲ್ಲ, ಇನ್ನು ಶ್ರೀ ಸಾಮಾನ್ಯರಿಗೆ ಏನು ತಪ್ತದ ತಲಿ. ಬರ್ತಾ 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 ಕಾಲ ಬಹಳ ಸೂಕ್ಷ್ಮ ಆಗ್ತಾ ಇದೆ. ನೀವು ಯೂಟ್ಯೂಬ್ನೊಳಗೆ ತೆಗೆದು ನೋಡಿರ್ಬೇಕಾರ ಪ್ರಳಯ ಸಮೀಪ ಬಂದತ್ತೆ ಅಂತಾರೆ. 2024ಕ್ಕೆ ಪ್ರಳಯ ಆಗತ್ತ ಅಂತಾರೆ. ಮತ್ತು ಇದನ್ನ ನೋಡಿದ್ರಪ್ಪ ಅಂತಂದ್ರೆ ಪ್ರಳಯ ಆಗತ್ತ ಗ್ಯಾರಂಟಿ ಅಂತ ಅನ್ಸಾಕತ್ತೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅನ್ಸಾಕತ್ತೈತಿ ಅಂತಲ್ಲ, ಎಷ್ಟೋ ಮಂದಿ ನಮ್ಮ ಮಠಕ್ಕೆ ಬರ್ತಾರೆ, ಅನೇಕ ಸಮಸ್ಯೆಗಳು ತೊಗೊಂಡ್ಬರ್ತಾರೆ. ನಾನು ಮೂಲತಃ ಒಬ್ಬ ಯೋಗದ ಗುರು ನಾನು. ಆದರೆ ಜನರು ನನ್ನನ್ನು ಅನೇಕ ಸಮಸ್ಯೆಗಳಿಗೆ ತೊಗೊಂಬಂದು ಪರಿಹಾರ ಕೇಳಿ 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 ಅವರ ಪರಿಹಾರವನ್ನು ಮಾಡಲಿಕ್ಕೋಸ್ಕರ ನಾನು ಅನೇಕ ವಿದ್ಯೆಗಳನ್ನು ಕಲಿತೆ. ತಂತ್ರ, ಮಂತ್ರ, ಯಂತ್ರ, ರೇಖಿ, ಚಿನ್ನಮಸ್ತ, ಶಾಂಭವಿ, ಅನೇಕ ವಿದ್ಯೆಗಳನ್ನು ಕಲ್ತೀನಿ. ಆ ಎಷ್ಟು ನಾನು ಅನೇಕ ವಿದ್ಯೆಗಳು ಕಲಿತು ಹೋದೆ, ಸಮಸ್ಯೆಗಳು ಹಂಗೆ ತಗೊಂತ ಬಂದರು ಮಂದಿ. ತೀರ ಇತ್ತೀಚೆಗೆ ಸಮಸ್ಯೆಗಳು ಕಾಟ ಜಾಸ್ತಿ ಆಗ್ತಾ ಇದೆ. ಇವತ್ತು ಏನಾಗಿದೆ ಅಂದ್ರೆ, ನಾನು ಸೂಕ್ಷ್ಮ ಗಮನಿಸ್ತಾ ಇರ್ತೀನಿ, ಎಲ್ಲರ ಮನಸ್ಸುಗಳು ಕ್ಷೋಭೆಗೊಳಗಾಗಿದೆ. ಎಲ್ಲರ ಮನಸ್ಸು ಏನಪ್ಪಾ ಅಂತಂದ್ರೆ ಅಸಹನೀಯವಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಎಷ್ಟು ಅಸಹನೀಯಪ್ಪ ಅಂತಂದ್ರೆ ಯಾರು ಒಂದು ಮಾತಾಡಿರಪ್ಪ ಅಂತಂದ್ರೆ ಮಾತಾಡ್ಸ್ಕೊಡುದಿಲ್ಲ ಯಾರೀಗ. ಮಾತಾಡಿದ್ರೆ ಕೌಕಂತಾರೆ ಈಗ. ಅದು ಮನೇನ ಹಿಡ್ಕೊಂಡು ಮಕ್ಕಳನ್ನ ಹಿಡ್ಕೊಂಡು ನೀ ಗಂಡ ಹೆಂಡತಿಗೇನು ಅನ್ನೋಂಗಿಲ್ಲ, ಹೆಂಡತಿ ಗಂಡಗೇನು ಅನ್ನೋಂಗಿಲ್ಲ, ಅಣ್ತಂಬ್ರಿಗೇನು ಅನ್ನುವಂಗಿಲ್ಲ. ಸ್ವಲ್ಪ ಮಾತಾಡಿರ್ಬೇಕಾರ ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳಕ್ ಹೋಗ್ಬೇಕಾರೆ ಅಳ್ತಾವು ಅಥವಾ ಹೋಗಿ ಉರುಳು ಹಾಕೊಂತಾವು. ಸ್ವಲ್ಪ ಅಷ್ಟು ನಮ್ದು ತಾಳ್ಮೆಯನ್ನು ಕಳ್ಕೊಂಡಿವಿ, ಸಹನೆಯನ್ನು ಕಳ್ಕೊಂಡಿವಿ. ಯಾರಿಗೂ ಯಾರು ಹೇಳ್ತಕ್ಕಂಥ ಇದು ಇಲ್ವೇ ಇಲ್ಲ. ತಾಳ್ಮೆಯಿಂದ ಕಾದು ಕೇಳ್ತಕ್ಕಂಥ ತಾಳ್ಮೆ ಉಳಿದಿಲ್ಲ ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಈಗ ನೋಡಿ ಬೇಕಾರೆ, ಈಗ ಡೊಳ್ಳು ಕುಣಿತದವರು ಅವ್ರು ಪಾಪ ಬಂದರು, ಇನ್ನೊಂದು ಎರಡು ಅವ್ರು ಕುಣಿತ ಮಾಡ್ಬೇಕಂತ ಆಸೆ ಇತ್ತು. ಆದ್ರೆ ಸಮಯ ಪ್ರಜ್ಞೆ ಮೆರಿಬೇಕಲ್ಲ. ಈಗ ನೀವು ಅವರಿಗೆ ಡೊಳ್ಳು ಏನದ ಪ್ರಸಂಗ ಅಂತಂದ್ರ, ನೀವು ಅವ್ರಿಗೆ ಡೊಳ್ಳು ಕುಣಿತಾಯೇ ಒಂದಕ್ಕ ಸ್ಟಾಪ್ ಮಾಡಂತಂದ್ರ ಅಮ್ಮವ್ರ ಮೇಲೆ ಸಿಟ್ಟಿಗೆ ಬಿಡ್ತಾರ ಅವ್ರು. ಮುಂದೆ ಬರೋದು ನೋಡ್ರಿ ಅಂತ ಬರ್ತಾರ ಅವ್ರು, ಗ್ಯಾರಂಟಿ ಅಂತಾರ ಅವರು. ಹೌದಾ? ಏನು ಅನ್ನೋಂಗಿಲ್ಲ, ಯಾರಿಗೇನು ಅನ್ನೋಂಗಿಲ್ಲ, ಇವ್ರು ನಟರಾಜಿಗೆ ಏನು ಅನ್ನೋಂಗಿಲ್ಲ, ನಟರಾಜ್ ಇವ್ರಿಗೇನು ಅನ್ನೋಂಗಿಲ್ಲ, ಇವ್ರ ಕವಕ್ಕ, ಇವ್ರು ಏನು ಅಂದ್ರೆ ನಟರಾಜ್ ಕವಕ್ಕ. ಇಂಥ ಕಾಲದ ಈಗ. ಮತ್ತು ಇಂಥ ಅಸಹನೀಯ ಮನಸ್ಸೇನದಲ್ಲ, ತಾಳ್ಮೆ ತಪ್ಪಿದ ಮನಸ್ಸೇನದಲ್ಲ, ಕ್ರುದ್ಧಗಂಡ ಮನಸ್ಸೇನದಲ್ಲ, ಬೇಕಾದ್ ಮಾಡ್ತದ ಅದು. ಅದಕ್ಕೆ ಯಾರು ಯಾರನ್ನ ಮನಸ್ಸು ನೋಸೋಂಗಿಲ್ಲ ಇವತ್ತು. ಬಹಳ ಸೂಕ್ಷ್ಮ ಅದ. ಯಾಕಂದ್ರ ಇಡೀ ವಿಶ್ವದೊಳಗ ಹಂಗ ತುಂಬಿಟ್ಟದ. ಆದ ಕಾರಣ ಇವತ್ತು ನಮ್ಮ ಮುಂದಿರೋದು ಸಾಧನಾ, ಸಾಧನಾ, ಸಾಧನಾ. ನಮ್ಮನ್ನು ಏನಾರ ಉಳಿಸುತ್ತಪ್ಪ ನಮ್ಮನ್ನ ಈ ಕ್ಲಚಸ್ನಿಂದ, ಈ ಹೊರಗಡೆ ಇರ್ತಕ್ಕಂಥ ವಿತಂಡವಾದಗಳಿಂದ ನಮ್ಮನ್ನು ಉಳಿಸೋದೇನಪ್ಪ ಅಂತಂದ್ರ ಮತ್ತ ಆಧ್ಯಾತ್ಮ ಮಾರ್ಗನ ಅಂತ ಆ್ಯಕ್ಚುಲಿ ಸಾಧನಾ ಮಾರ್ಗನ, ಯೋಗ ಮಾರ್ಗನ ಅಂತ. ಯೋಗ ಮಾರ್ಗದೊಳಗ ಅಮ್ಮನವರು ಹೋಗಿದಾರ, ಅವರು ಮುಂದುವರಿತಾ ಇದ್ದಾರ. ಅವರೇ ಈ ಸಾಧನಾ ಮಾರ್ಗದಿಂದಲೇ ಅವರು ಈ ಎಲ್ಲ ಕ್ಲಚಸ್ಗಳನ್ನ ಗೆದ್ದು ಮುಂದೆ ಕೆಲವೇ ದಿವಸದೊಳಗೆ ಆ ಎಲ್ಲ ಇದನ್ನ ಕಷ್ಟಗಳಿಂದ ಪಾರಾಗಿ ಮೃತ್ಯುಂಜಯ ಅಂತಾರಲ್ಲ, ಎಲ್ಲ ಸರ್ವ ಕಷ್ಟ ಪರಿಹಾರ ಆಗ್ತಂತಾರಲ್ಲ, ಹಂಗ ಅವರು ಮಿಂಚ್ತಾರ ಅಂತಕ್ಕಂಥ ವಿಶ್ವಾಸ ನನಗದ ಆ್ಯಕ್ಚುಲಿ. ಸೊ ಅಮ್ಮನವರಿಗೆ ನಮ್ಮ ಪರವಾಗಿ, ನಮ್ಮ ಮಠದ ಪರವಾಗಿ, ನಮ್ಮ ಶ್ರೀ ಆಶ್ರಮದ ಪರವಾಗಿ ಶುಭ ಕಾಮನೆಗಳದಾವ, ಅವ್ರಿಗೆ ಶುಭ ಆಶೀರ್ವಾದ ಅದ. ಇವರು ಪದೇ ಪದೇ ನಮ್ಮನ್ನು ಕರೆಸ್ಕೊಂಡು ಪ್ರೀತಿಯಿಂದ ಗೌರವದಿಂದ ಶ್ರೀಮಠಕ್ಕೆ ಕರೆಸ್ತಾರ. ಆದ್ರೆ ಪ್ರತಿ ಸಲ ಬರ್ತೀವಿ, ನಡವಳಿಕೆ ಒಂದು 2-3 ಸಲ ಅಷ್ಟೇ ಗ್ಯಾಪ್ ಆಗಿದೆ ಅನ್ಸುತ್ತೆ ಆ್ಯಕ್ಚುಲಿ. ಈಗಲೂ ಕೂಡ ಅನೇಕ 5 ಕಾರ್ಯಕ್ರಮದ ಇವತ್ತು ನನಗೆ, ಹೀಗಾಗಿ ನನಗೂ ಒತ್ತಡ ನೋಡಿ. ಹಾಗೆ ಪ್ರತಿಯೊಬ್ಬರಿಂದ ಒತ್ತಡದ ಸಿಲ್ಕೊಂಡು ನಾವು ಎಷ್ಟೋ ಮಂದಿ ನಿಮ್ಗೆ ಎಲ್ಲೆಲ್ಲಿ ಏನೇನು ಟೈಮ್ ಕೊಟ್ಟಿರಿ, ಮನ್ಯಾಗ ಬರ್ತೀವಿ ಲಗುನ ಬರ್ತೀವಿ ಅಂತ ಹೇಳಿ ಬಂದೀವಿ. ಈ ಪೂಜ್ಯರಿಗೂ ಕೂಡ ತಮ್ಮ ತಮ್ಮದೇ ಅಂತ ಒಂದು ಒತ್ತಡ ಇದೆ. ಹೀಗೆ ಎಲ್ಲರೂ ಯಾರೇ ಇರಲಿ, ಎಂಥದೇ ಫೀಲ್ಡ್ನೊಳಗಿರಲಿ, ಪ್ರತಿಯೊಂದು ಕ್ಷಣಕ್ಕೂ ಪ್ರತಿಯೊಂದು ಒತ್ತಡಗಳು ಬಲಿಯಾದಂಥವ್ರು ನಾವು. ಸೊ ಈ ಒತ್ತಡವನ್ನು ನಾವು ಪಾರ್ ಮಾಡ್ಬೇಕಪ್ಪ ಅಂತಂದ್ರೆ ಮತ್ತೆ ಯೋಗ ಸಾಧನ ಒಂದೇ ನಮ್ಮ ಮುಂದೆ ಇರೋದದ. ಅಂತ ಯೋಗ ಸಾಧನೆಯನ್ನು ನೀವೆಲ್ಲರೂ ಮಾಡಿಕೊಳ್ಳಿ. ಈ ಶ್ರೀಮಠದ ಒಂದು ಉಪಯೋಗ ನೀವು ಮಾಡಿಕೊಳ್ಳಿ. ಅಮ್ಮನವರ ಆಶೀರ್ವಾದ ಪಡ್ಕೊಂಡು ನಿಮ್ಮ ಕೌಟುಂಬಿಕ ಇದ್ರೊಳಗ ಏನು ಅಡಚಣೆ ಬರ್ತಾವ ಅವನ್ನೆಲ್ಲ ಪರಿಹಾರ ಮಾಡಿಕೊಳ್ಳಿ ಅಂತಕ್ಕಂಥ ಒಂದು ಕೆಲವು ಮಾತುಗಳನ್ನ ಹೇಳಿ ನಿಮ್ಮೆಲ್ಲರಿಗೂ ಶುಭ ಆಶೀರ್ವಾದಗಳು, ಶುಭ ಕಾಮನೆಗಳು. ಶರಣ ಶರಣಾರ್ಥಿ.
ತುಂಬಾ ಧನ್ಯವಾದಗಳು ಅಪ್ಪನವರ ಪಾದಕ್ಕೆ.